ಚೆನ್ನಾಗಿ ಫ್ರೆಂಡ್ಸ್ ನಾನು ಪಾಲಕ್ ಸೊಪ್ಪಿನ ಸಾಂಬಾರ್ ಮಾಡ್ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ಹಾಗೆ ಪಕ್ಕದಲ್ಲಿ ಬೆಲ್ ಐಕ ಪ್ರೆಸ್ ಮಾಡಿ ಅಲ್ಲಿ ಹಾಲನ್ನು ನೋಟಿಫಿಕೇಶನ್ ಮಾಡಿ ಅದು ಯಾವುದೇ ಹೊಸ ವೀಡಿಯೋ ಮಾಡಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಫ್ರೆಂಡ್ಸ್ ಜೊತೆಗೆ ಪಾಲಕ್ ಸೊಪ್ಪಿನ ಸಾಂಬಾರ್ ಮಾಡೋದು ಹೇಗೆ ಅಂತ ಒಂದು ವೀಡಿಯೋ ನೋಡ್ಕೊಂಡ ಬನ್ನಿ ಫ್ರೆಂಡ್ಸ್ ಇವಾಗ ನೋಡ್ಬೋದು ನಾನು ಪಾಲಕ್ ಸೊಪ್ಪಿನ ಸಾಂಬಾರ್ ಮಾಡ್ಲಿಕ್ಕೆ ಮೊದಲಿಗೆ ಸ್ಟವ್ನ ಹಂಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡು ಒಂದು ಅರ್ಧ ಲೀಟ್ರಷ್ಟು ಅಷ್ಟು ನೀರ್ನ ಹಾಕೊಂಡಿದ್ದೀವಿ ಚೇಂಜ್ ಆಗಿಬಿಡುತ್ತೆ ಇವಾಗ ನೋಡಬಹುದು ಇವಾಗ ನಾನು ತೊಗರಿಬೇಳೆನ ಒಂದು ಇನ್ನೂರು ತೊಗರಿ ತೊಗರಿಬೇಳೆನ ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ ಅದನ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಹಾಗೆ ಜೊತೆಗೆ ಇಲ್ಲಿ ನೋಡ್ಬೋದು ಒಂದು ಗಂಟೆಯಷ್ಟು ಬೆಳ್ಳುಳ್ಳಿನ ಪಕ್ ಮಾಡ್ಕೊಂಡಿದ್ದೆ ಹಾಗೆ ಒಂದು ನಾಲ್ಕು ಅಷ್ಟು ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ಹಾಗೆ ಇಲ್ಲಿ ನೋಡ್ಬೋದು ಒಂದು ಏಳು ಟೊಮೊಟೊ ಹುಳಿ ಟೊಮೊಟೊ ತಗೊಂಡಿದ್ದೆ ಟೊಮೊಟೊ ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ ಹಾಗೆ ಜೊತೆಗೆ ನಾನು ಇಲ್ಲಿ ನೋಡ್ಬೋದು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನ ಇಲ್ಲಿಗೆ ಸ್ವಲ್ಪ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನೀವು ಬೇಕಂದರೆ ತುಂಬಾ ಚಿಕ್ಕ ಚಿಕ್ಕ ಎಲೆ ಇರ್ತಿತ್ತು ಅಂತರ ನೀವು ಹಾಗೆ ಕೂಡ ಹಾಕೋಬಹುದು ಇದನ್ನ ಹ್ಯಾಡ್ ಮಾಡ್ಕೊಬಹುದು ಕ್ಯಾಪ್ ನ ಕ್ಲೋಸ್ ಮಾಡಿ ಇವಾಗ ಇದನ್ನ ಒಂದು ಮೂರು ವಿಜಿಲ್ ಹೊಡ್ಸ್ಕೊತೀನಿ ಎರಡರಿಂದ ಮೂರು ಬೇಕಾದ್ರೂ ಒಡಿಸ್ಕೋಬಹುದು ನಾನು ಇವಾಗ ಒಂದು ಮೂರು ವಿಜಿಲ್ ಓಡಿಸ್ಕೋತೀನಿ ಮೂರು ವಿಜಿಲ್ ಬರಲಿ ಇವಾಗ ಇಲ್ಲಿ ನೋಡ್ಬೋದು ನಾನು ಮೂರು ವಿಜಿಲ್ ಹಾಕೊಂಡಿದ್ದೀನಿ ಕ್ಯಾಪ್ನ ಓಪನ್ ಮಾಡ್ತಾ ಇದ್ದೀನಿ ಬಂದಿರುವಂಥ ನೀರನ್ನ ಸ್ವಲ್ಪ ತಗಬೇಡ ಸ್ವಲ್ಪ ನೀರನ್ನು ಬೇರೆದಕ್ಕೆ ಈ ರೀತಿ ಟ್ರಾನ್ಸ್ಫರ್ ಮಾಡ್ಕೊಡೋಣ ಆಮೇಲೆ ಸೊಪ್ಪೆಲ್ಲ ಏನಿದೆ ಮಸ್ಕೊಂಡ್ಮೇಲೆ ನೀರನ್ನು ಮತ್ತೆ ಆ್ಯಡ್ ಮಾಡಿಕೊಡೋಣ ನೋಡ್ಬೋದು ಇವಾಗ ನಾನು ಇದಕ್ಕೆ ಇಲ್ಲಿ ಮ್ಯಾಶನಲ್ಲಿ ಮ್ಯಾಶ್ ಮಾಡ್ತಾ ಮಾಡ್ತಾಯಿದ್ದೀನಿ ಬೇಕಂದರೆ ಈ ಕಡಿಗೋಲು ಅಂತ ಹೇಳ್ತಾರಲ್ಲ ಅದು ನಿಮ್ಮಲ್ಲಿ ಅದನ್ನು ಕೂಡ ಮಾಡ್ಕೋ ತೊಂದರೆ ಇಲ್ಲ ಈ ರೀತಿ ಚೆನ್ನಾಗಿದ್ಯಾಷ್ ಮ್ಯಾಶ್ ಅನ್ನಬಹುದು ನಾನು ಇಷ್ಟು ಮಸ್ಕೊಂಡ್ರೆ ಸಾಕು ಇವಾಗ ಇದಕ್ಕೆ ನಾನು ತೆಗಿಟ್ಕೊಂಡು ನೀರು ತುಂಬ ನೀರು ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡೋಕೋಗ್ಬೇಡಿ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ ನೋಡ್ಬೋದು ನಾನು ತೆಗಿಟ್ಕೊಂಡು ಅಂಥ ನೀರನ್ನೇ ಕೂಡ ಇವಾಗ ಆ್ಯಡ್ ಮಾಡ್ಕೊಂಡಿದ್ದೀನಿ ಇವಾಗ ನೋಡ್ಬೋದು ಇದನ್ನು ನಾನು ಈ ಕನ್ಸಿಸ್ಟೆನ್ಸಿಟ್ ನೋಡ್ಬೋದು ಇಷ್ಟಿದ್ದರೆ ಸಾಕು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ ನೋಡ್ಕೊಡಿ ಉಪ್ಪು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ ಮಿಕ್ಸ್ ಮಾಡ್ಕೊಳ್ಳೋಣ ಮತ್ತು ಇದನ್ನು ಸ್ಟವ್ನ ಹಚ್ಕೊಂಡು ಒಂದು ಪುರಿ ಬರ್ಲಿಕ್ಕೆ ಇಡೋಣ ಇವಾಗ ಇದು ಜಸ್ಟ್ ಒಂದು ಕುದಿ ಬರಲಿ ಹಾಗೆ ನಾ ಇನ್ನೊಂದು ಕಡೆ ಸಾಂಬಾರಿಗೆ ಒಗ್ಗರಣೆ ರೆಡಿ ಮಾಡ್ಕೊಂಡೋಣ ಇಲ್ಲಿ ನೋಡ್ಬೋದು ನಾನು ಒಂದು ಕಡೆ ಸಾಂಬಾರನ್ನ ಒಂದು ಕುದಿ ಬದಿ ಕಿಟ್ಟಿಗೆ ಇನ್ನೊಂದು ಕಡೆ ನಾನು ನೋಡ್ಬೋದು ಸ್ಟವ್ ಹಚ್ಕೊಂಡು ಒಂದು ಪ್ಯಾನ ಇಟ್ಕೊಂಡಿದ್ದೀನಿ ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ ಒಗ್ಗರಣೆಗೆ ಇವಾಗ ಎಣ್ಣೆ ಬಿಸಿ ಆಗಲಿ ಇವಾಗ ನೋಡ್ಬೋದು ಎಣ್ಣೆ ಬಿಸಿಯಾಗಿದೆ ಈಗಮೆಂಟಲ್ಲಿ ಸಾಸಿವೆ ಮತ್ತು ಜೀರಿಗೆನ ಹಾಕೊಳ್ಳೋಣ ನೋಡ್ಬೋದು ಒಂದು ಟೀ ಸ್ಪೂನ್ ಸಾಸಿವೆ ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹಾಕೋತೀನಿ ಈಗ ಸಾಸಿವೆ ಜೀರಿಗೆ ಎರಡು ಸ್ವಲ್ಪ ಚಿಟಪಟ ಅಂತ ಸೈಡ್ ನೋಡ್ಬೋದು ಸಾಸಿವೆ ಮತ್ತು ಜೀರಿಗೆ ಎರಡು ಸಿಡಿತಾ ಇದೆ ಈ ಮುಂಟಲ್ಲಿ ಒಂದೆರಡು ಒಣಗಿದ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ ಅದನ್ನು ಕೂಡ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ ಹಾಗೆ ಒಂದು ಕಡ್ಡಿ ಕರೆದಿ ಹಾಗೆ ಸ್ವಲ್ಪ ಇಂಗನ್ನು ಹಾಕೋತಾ ಇದ್ದೀನಿ ನಾನು ಡೈಲಿಷನ್ಗೆ ಅಂತ ನೋಡ್ಬೋದು ಹಾಗೆ ಜೊತೆಗೆ ಒಂದು ಗಡ್ಡೆಯಷ್ಟು ಈರುಳ್ಳಿನ ಹಾಕೋತಾ ಇದ್ದೀನಿ ಇದು ನಾವು ಈರುಳ್ಳಿನ ಒಗ್ಗರಣೆಗೆ ಹಾಕ್ತಿರೋದ್ರಿಂದ ಈರುಳ್ಳಿ ಎಲ್ಲ ಕಂಪ್ಲೀಟಾಗಿ ಸ್ವಲ್ಪ ಕಲರ್ ಎಲ್ಲ ಚೇಂಜ್ ಆಗಬೇಕು ಅಲ್ಲಿ ಇವತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಇವಾಗ ಇಲ್ಲಿ ನೋಡ್ಬೋದು ಇಷ್ಟು ಹಾಗೆ ಫ್ರೈ ಮಾಡ್ಕೊಂಡ್ರೆ ಸಾಕು ಇವಾಗ ಇದು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಂಬೋಣ ಸ್ಟವ್ನ ಆಫ್ ಮಾಡ್ಕೋತೀನಿ ಈ ಸಾಂಬಾರ್ನ ನೋಡ್ಬೋದು ಸಾಂಬಾರು ಕುದೀತಾ ಇದೆ ಈ ನೋಡ್ಕೊಳ್ಳೋದು ಒಗ್ಗರಣೆನ ಸಾಂಬಾರಿಗೆ ಮಿಕ್ಸ್ ಮಾಡ್ಕೋತೀನಿ ಇವತ್ತು ಸ್ವಲ್ಪ ಸಾಂಬಾರನ್ನ ಹಾಕ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ ಒಂದ್ಸಲ ಮಿಕ್ಸ್ ಮಾಡೋಣ ಇಷ್ಟೇ ಇಲ್ಲಿ ನೋಡ್ಬೋದು ತುಂಬ ಸಿಂಪಲ್ ಆಗಿ ತುಂಬ ಈಸಿಯಾಗಿ ಮಾಡ್ಕೊಡ್ಬೋದು ಈ ಪಾಲಕ್ ಸೊಪ್ಪಿನ ಸಾಂಬಾರನ್ನ ಜಸ್ಟ್ ಇವಾಗ ಮಿಕ್ಸ್ ಮಾಡ್ಕೊಂಡು ಈಗ ಸ್ಟವ್ನ ಆಫ್ ಮಾಡ್ಕೊಂಡ್ರೆ ಮುಗಿಯಿತು ತುಂಬ ಏನು ಕುದಿಸೋದೇನು ಬೇಡ ಇದನ್ನ ಇವಾಗ ಫ್ರೆಂಡ್ಸ್ ಇವಾಗ ಇಲ್ಲಿ ನೋಡ್ಬೋದು ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ ಬೇಗ ಇಲ್ಲಿ ನೋಡ್ಬೋದು ನೀವು ಪಾಲಕ್ ಸೊಪ್ಪಿನ ಸಾಂಬಾರು ರೆಡಿ ಆಗಿದೆ ಇವಾಗ ಇದು ನಾವು ಸೋವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್ಗಳು ನೀವು ನೋಡಿದ್ರಲ್ಲ ಪಾಲಕ್ ಸೊಪ್ಪಿನ ಸಾಂಬಾರು ಮಾಡೋದು ಹೇಗೆ ಅಂತ ನಿಮಗೆ ಅದರ ಈ ವರ್ಷದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು ಥ್ಯಾಂಕ್ಸ್ ಫಾರ್ ವಾಚಿಂಗ್